2, 1.
ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಹಾರೈಕೆ ಮತ್ತೆ ಬೆಸ್ಟ್ ವಿಶಸ್ ಯಾವಾಗಲೂ ಇರಲಿ ಅಂತ ಅಷ್ಟೇ ನಾನು ಕೇಳ್ಕೊಂತೀನಿ. ನಾನು ಜಾಸ್ತಿ ಮಾತಾಡಲ್ಲ, ನಮ್ಮ ಅಣ್ಣವರಿದ್ದಾರೆ, ಅವ್ರು ಮಾತಾಡ್ತಾರೆ. ಲೈಕ್ ಎಕ್ಸ್ಟ್ರಾರ್ಡಿನರಿಯಾಗಿ ಅವ್ರು ಪ್ರಿಪೇರ್ ಆಗ್ತಾ ಇದ್ದಾರೆ. ಆ ನಾವುಗಳು ಹತ್ರದಿಂದ ನೋಡ್ತಾ ಇದ್ದೀವಿ. ತೋರಿಸ್ತಾರೆ ಅದೆಲ್ಲ. ಡೆಫಿನೆಟ್ಲಿ ನಿಮ್ಗಳಿಗೆ ಅಂತಾನೆ ರೆಡಿ ಆಗ್ತಾ ಇರೋದು. ನಿಮ್ಮ ಮುಂದೆ ಇಟ್ಟೇ ಇಡ್ತೀವಿ, ಅದಕ್ಕೆ ಸೂಕ್ತ ಸಮಯ ನೋಡಿ ಮಾಡ್ತಾರೆ. ಬಟ್ ಹಾರ್ಡ್ ವರ್ಕಿಗೆ ಮಾತ್ರ ಕೊನೆನೇ ಇಲ್ಲ. ಆ ರೇಂಜಲ್ಲಿ ಅವರು ಎಫರ್ಟ್ ಹಾಕ್ತಾ ಇದ್ದಾರೆ. I must definitely appreciate that. ಆ ಡಯಟ್ ಆಗಲಿ ಅಥವಾ ವರ್ಕೌಟ್ಸ್ ಆಗಲಿ ನೆಕ್ಸ್ಟ್ ಲೆವೆಲ್ ಇದೆ. ನಿಮಗೆ ಅವ್ರ ಲುಕ್ಸ್ ನೋಡಿದಾಗ ಅದೆಲ್ಲ ಕನೆಕ್ಟ್ ಆಗುತ್ತೆ, ಯಾಕೆ ಈ ಥರ ರಿಫಾರ್ಮೇಷನ್ ಆಗಿದೆ ಅನ್ನೋದೆಲ್ಲ ನಾನು.
ಸಿನಿಮಾ ಬಂದು ಆ್ಯಕ್ಚುಲಿ ಸುಮಾರು ಜನವರಿಯಿಂದ we were actually listening to a lot of stories. ಸಿಕ್ಕಾಪಟ್ಟೆ ಕತೆಗಳನ್ನ ಕೇಳಿದ್ದೀವಿ. ಬಟ್ ಈ ಸಿನಿಮಾ ತುಂಬಾ ಬೇಗ ಆ್ಯಕ್ಚುಲಿ ಲಾಕ್ ಆಯಿತು. ಆ್ಯಕ್ಚುಲಿ we started ಅದನ್ನು ಮಾತಾಡೋಕ್ಕೆ ಶುರು ಮಾಡಿದ್ದೆ ಸಮ್ವೇರ್ ಇನ್ ಜುಲೈಯಲ್ಲಿ, ಜುಲೈ ಆಗಸ್ಟಲ್ಲಿ. ಸೊ ಒಂದು ಲೈನ್ ಹೇಳಿ ಇಮಿಡಿಯೇಟಾಗಿ ಇಬ್ಬರು ಪ್ರೊಡ್ಯೂಸರು ಮತ್ತು ನಮ್ಮ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಕೂಡ ಒಪ್ಕೊಂಡ್ರು. ಸೊ ಹಾಗಾಗಿ ಅದನ್ನು ಡೆವಲಪ್ ಮಾಡಿ ಇಮಿಡಿಯೇಟ್ ಶೂಟ್ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಸೊ ಸಿನ್ಸ್ ಅವರು ಲೈಕ್ ಎರಡು ಮೂರು ಪ್ರಾಜೆಕ್ಟು ಮುಂಚೆನೇ ಆ್ಯಕ್ಚುಲಿ ಅನೌನ್ಸ್ ಆಗಿ, ಅದು ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಏನೋ ಲೈಕ್ ಬೈ ನೆಕ್ಸ್ಟ್ ಮಾರ್ಚ್ ನಾವೊಂದು ಸಿನಿಮಾನ ತೆಗಿಬೇಕು ಅನ್ನೋ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಶುರು ಮಾಡಿದ್ವಿ. So that's about it. ಈಗ ಸದ್ಯಕ್ಕೆ ಒಳ್ಳೆ ಕತೆ ಫೈನಲ್ ಆಗಿದೆ. ರಾಮು ಸರ್, ರಾಮ್ ಕೆ ಲಕ್ಷ್ಮಣ್ ಉಗ್ರಮಲ್ಲಿ ಕೋ ಡೈರೆಕ್ಟ್ರು, ಮಫ್ತಿ ಕೂಡ ಕೋ ಡೈರೆಕ್ಟ್ರು. ಸೊ ಈಗ ನನಗೂ ಕೂಡ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. Very senior co director. Thank you, Ramu sir, for supporting me. ಅವರೇ ಸ್ಕ್ರೀನ್ ಪ್ಲೇ ಬರೀತಾ ಇರೋದು. ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಗುರುಗಳಾದ ಮುರಳಿ ಅವರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ಯಾಕೆಂದರೆ ನಾನು ಅವರು ಇವತ್ತಿಂದ ಅಲ್ಲ, 2007ನೇ ಇಸ್ವಿಯಿಂದನೂ ಪರಿಚಯ. ಕಳೆದ 14 ವರ್ಷದಿಂದ ಅವ್ರ ಜೊತೆಲೇ ಇದ್ದು, ಮೊದಲನೇ ಫಿಲ್ಮ್ ಫ್ರೆಟರ್ನಿಟಿಲಿ ಮೊದಲನೇ ಪರಿಚಯ ಅಂದರೆ ನಂಗೆ ಮುರಳಿನೇ and Murali family. So they are all family to me. So I am really grateful to God that ನಾನು ನನ್ನ ಮೊದಲನೇ ಸಿನಿಮಾ ನಾನು ಮುರಳಿ ಜೊತೆ ಮಾಡ್ತಾ ಇದ್ದೀನಿ ಅಂತ. Thank you so much, boss.
ನಿರ್ದೇಶಕರಿಗೆ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಮುರಳಿ ಸರ್ದು ಆ ಜರ್ನಿ ನೋಡಿದಾಗ ಹಿಂದಿನ ಸಿನಿಮಾಗಳೆಲ್ಲ ಒಂದ್ ಲೆಕ್ಕ ಆದ್ರೆ ಉಗ್ರಮಿಂದ ಒಂದ್ ಬೇರೆ ಲೆಕ್ಕ ಶುರುವಾಯ್ತು.
ಹೌದು.
ಈಗ ಉಗ್ರಾಯುಧಂ ಈ ಸಿನಿಮಾಯಿಂದ ಇನ್ನೊಂದು ಲೆಕ್ಕ ಶುರುವಾಗುತ್ತಾ?
ಹೌದಮ್ಮ, ಶುರು ಆಗಬೇಕು ಅಂತಲೇ ಮಾಡಿದ್ದೀವಿ. ಉಗ್ರಂಗೆ ಆ್ಯಕ್ಚುಲಿ ಇದು ಮ್ಯಾಚ್ ಆಗಲ್ಲ. ಆ್ಯಕ್ಚುಲಿ ಬೇಸಿಕ್ಲಿ ಉಗ್ರಾಯುಧಮ್ ಅಂತ ಇಟ್ಟಿರೋದಕ್ಕೊಂದು ರೀಸನ್ ಇದೆ. ಸೊ ಅದನ್ನು ಲೇಟರ್ ಆನ್ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಉಗ್ರಾಯುಧಮ್ ಅಂತ ಇಟ್ಟಿದ್ದೀವಿ ನಾವು ಅಂತ. ಸೊ
Thank you, thank you sir. Murali sir.
ಇದು ಫಿಕ್ಷನ್ ಅಲ್ಲ ಅಥವಾ ಕರ್ನಾಟಕದ ಯಾವ್ದಾದ್ರು ಒಂದು ನೈಜ ಘಟನೆಯನ್ನು ಆಧರಿಸಿದ ಫಿಲಮ್?
ಸರ್, ನೈಜ ಘಟನೆ ಆದರೆ ಅದು ಹಿಸ್ಟ್ರಿ ಆಗುತ್ತೆ. ಸೊ ಅದನ್ನ ಹಿಸ್ಟಾರಿಕಲ್ ಸಿನಿಮಾ ಅಂತೀವಿ. ಇದು ಟೋಟಲಿ ಕಾಲ್ಪನಿಕ, ಅಂದರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡಿಗೆ ತೊಗೊಂಡೋಗಿದ್ದೀವಿ ಅಷ್ಟೇ. It's A ಕಾಲ್ಪನಿಕ ಚಿತ್ರ ಅಷ್ಟೇ, ಪೀರಿಯಡ್.
ಸ್ಫೂರ್ತಿ.
ಸ್ಫೂರ್ತಿ ನನಗೆ ಡಾಕ್ಟರ್ ರಾಜ್ಕುಮಾರ್. ಹಿಸ್ಟಾರಿಕಲ್ ಸಿನಿಮಾಸಲ್ಲಿ ಅವ್ರಿಗಿನ್ನ ಆ್ಯಕ್ಚುಲಿ ನಾವು ಅಷ್ಟು ಪ್ರಿಸಿಷನ್ ನೀವು ಆ್ಯಕ್ಚುಲಿ ನೋಡಬೇಕು ಅಂದರೆ ಹಿಸ್ಟಾರಿಕಲ್ಸ್ ಅವರೇನೆ. ಸೊ ನಾನು ಸುಮಾರು 8ನೇ ವಯಸ್ಸಿಂದಾನೇ ಆ್ಯಕ್ಚುಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಇನ್ ಟರ್ಮ್ಸ್ ಆಫ್ ಲ್ಯಾಂಗ್ವೇಜ್ ಆಗಲಿ, ಇನ್ ಟರ್ಮ್ಸ್ ಆಫ್ ಆ್ಯಕ್ಟಿಂಗ್ ಆಗಲಿ, ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ನನಗೆಲ್ಲೋ ಮನಸ್ಸಿಗೆ ತಾಟಿತ್ತು. ಸೊ ಹಾಗಾಗಿ ನನ್ನ ಮೊದಲನೇ ಪ್ರಯತ್ನ ಕೂಡ ನಾನು ಗುರು ರಾಜ್ಕುಮಾರ್ ಜೊತೆ ರಣಧೀರ ಕಂಠೀರವ ಅಂತಲೇ ಮಾಡಿದ್ದಿದ್ದು. So I am very very interested in historical subjects and period cinemas. Commercial ಸಿನಿಮಾಸ್ಗಿನ್ನ ಅದರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಾನು ಅದನ್ನೇ ಆಯ್ಕೆ ಮಾಡ್ಕೋತಾ ಇದ್ದೆ.
ಪುನೀತ್ ಅವರೇ, ಅಂದ್ರೆ ಇದು ಯಾವ ಕಾಲದ ಕತೆ ಮತ್ತೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮುರಳಿ ಸರ್ ಕ್ಯಾರೆಕ್ಟರ್ ವಿಚಾರವಾಗಿ ಹೇಳುವಂಥದ್ದಾದ್ರೆ?
See, it is somewhere like about 700 years ಹಿಂದೆ ಯಾವ ರೀತಿ ಕಲ್ಚರ್ ಇತ್ತು, ಆ ಕಲ್ಚರ್ನ ನಾವು ಇಲ್ಲಿ ಅಳವಡಿಸ್ಕೊತಾ ಇದ್ದೀವಿ. That's it.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡೋ ಪ್ಲಾನ್ ಇದೆ ರಿಯಲ್?
ಈಗ ಸಕಲೇಶ್ಪುರಲ್ಲಿ we have actually 148 ಎಕರೆ ಒಂದು ಕಾಫಿ ಎಸ್ಟೇಟ್ ಇದೆ, actually one of my friends.
ಲೊಕೇಶನ್ಸ್ ಏನಾದ್ರು ಇದೆಯಾ?
So totally entire 148 ಎಕರ್ಸಲ್ಲೂ ನಾವು ಆ ಫೆನ್ಸೆಡ್ ಜಾಗದಲ್ಲೇ total 60 to 75% shoot ಅಲ್ಲೇ ಮಾಡಬೇಕು ಅಂತ, because you need forest areas basically. So ಹಾಗಾಗಿ ನಾವು ಅಲ್ಲಿ ಶುರು ಮಾಡ್ತಾ ಇದ್ದೀವಿ.
ಮುರಳಿ ಸರ್, ಇತ್ತೀಚೆಗಷ್ಟೇ ಪರಾಕ್ ಮೂವಿದು ಮುಹೂರ್ತ ಮುಗ್ದಿದೆ.
ಅಮ್ಮಮ್ಮ,
ಪರಾಕ್ ಮೂವಿದು ಮುಹೂರ್ತ ಮುಗ್ದಿದೆ.
ಸಿನಿಮಾ ಡಿಲೇ ಆಗೋದು, ಶುರು ಆಗೋದು. ಸೊ ಒಳ್ಳೊಳ್ಳೆ ದಿನಗಳು ಅಂತ ಈಗ ಕೂಡ ಬಂದ್ಬಿಡ್ತು. ಈಗ ಆಲ್ರೆಡಿ ಬೈತಾ ಇದಾರೆ, ಬೈಸ್ಕೊತಾ ಇದ್ದೀನಿ ತುಂಬಾ ಜನಕ್ಕೆ, ಡಿಲೇ ಆಯ್ತು, ಪಿಕ್ಚರ್ಗಳು ಮಾಡ್ತಿಲ್ಲ ಅಂತ. ಕಾಲ ಕೂಡ್ಕೊಂಬಂದ್ಬಿಡ್ತು. ಬಂಡೆಮ್ಮ ಕಾಳಮ್ಮನ ಹತ್ರನೇ ಎರಡು ಸಿನಿಮಾನು ಪೂಜೆನೂ ನೆರವೇರ್ತು. ಇದನ್ನ ಆದಷ್ಟು ಬೇಗ ಯಾವುದನ್ನ ಫಸ್ಟು ತೆರೆ ಮೇಲೆ ತಗೊಂಬರ್ಬೋದು ಅಂತ ಯೋಚನೆ ಮಾಡಿಕೊಂಡು ಆದಷ್ಟು ಬೇಗ ಒಂದೊಂದು ಒನ್ ಬೈ ಒನ್ ಸಿನಿಮಾನ ಪರದ ಮೇಲೆ ತಗೊಬೇಕು ಅನ್ನೋ ಒಂದು ಕಾರಣಕ್ಕೆ ಪೂಜೆಗಳನ್ನ ಮಾಡ್ತಾ ಇದ್ದೀನಿ ಕಣಮ್ಮ. ಬಟ್ ಒಂದು ಉದ್ದೇಶದಿಂದಲೇ ಮಾಡಿದೀವಿ. ಮುಂದಕ್ಕೆ ಹೇಳ್ತೀನಮ್ಮ ಅದೇನು ಅಂತ.
ಎರಡರಲ್ಲಿ ಮೊದಲು ಶೂಟಿಂಗ್ ಶುರು ಆಗೋದು ಯಾವುದು?
ಎರಡರಲ್ಲಿ ಫಸ್ಟ್ ಶೂಟಿಂಗ್ ಶುರು ಆಗೋದು ಈ ಪಿಕ್ಚರ್ ಉಗ್ರಾಯುಧಮ್. ಜೊತೆಗೆ ಸ್ಪ್ಲಿಟ್ ಡೇಟ್ಸ್ ಅಲ್ಲಿ ಆ ಪಿಕ್ಚರ್ಗೂ ಕೊಟ್ಟಿದ್ದೀನಿ, ಪರಾಕ್ಗೂ ಕೊಟ್ಟಿದ್ದೀನಿ. ಬಟ್ ರಿಲೀಸ್ ಫಸ್ಟ್ ಈ ಪಿಕ್ಚರ್ನ ಪ್ಲಾನ್ ಮಾಡ್ತಾ ಇರೋದು. ಪ್ರಿಸೈಸ್ಲಿ ಬಘೀರ ಆದ್ಮೇಲೆ ಅದರ ರಿಲೀಸ್ ಅಂದ್ರೆ ಅದು ಉಗ್ರಾಯುಧಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಉಗ್ರಾಯುಧಮಲ್ಲಿ ಆಯುಧ ಇದೆ.
ಒಂದು ನಿಮಿಷ. ಆ್ಯಕ್ಚುಲಿ ಹೀರೋಸು ವರ್ಷಕ್ಕೆ 3-4 ಸಿನಿಮಾ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಸೊ ಎರಡೆರಡು ಸಿನಿಮಾ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂದ್ರೆ ಹೆಂಗೆ? ಅವ್ರು ಇನ್ನೂ ಮಾಡ್ಬೇಕು, ಇನ್ನೂ 3-4 ಸಿನಿಮಾ ಮಾಡಬೇಕು ಒಟ್ಟಿಗೆ.
ನಮ್ಗಿದೆ ಸರ್ ಕೇಳಿದ್ವಿ.
ಸರ್, ಆಯುಧ ಅನ್ನುವಂಥದ್ದು ಟೈಟಲ್ ಅಲ್ಲೇ ಇರೋದ್ರಿಂದ full out and out mass ಹೇಗೆ?
ಔಟ್ ಅಂಡ್ ಔಟ್ ಮಾಸ, ಡ್ರಾಮಾನ, ಆಕ್ಷನ್ನ, ಲವ್ವ ಏನು ಅನ್ನೋದನ್ನ ಮುಂದಕ್ಕೆ ಹೇಳ್ತೀನಿ ಕಣಮ್ಮ. ಈಗ ಫಸ್ಟ್ ಕೆಲಸ ಮಾಡ್ಕೋತೀನಿ ಕಣಮ್ಮ. ನಿಮ್ಗೊಂದು ಒಪ್ಪಿಸ್ಬೇಕಾಗಿತ್ತು, ಯಾಕೆ ಸಿನಿಮಾಗಳು ಲೇಟ್ ಮಾಡ್ತಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಏನೋ ನನ್ನ ಟೈಮ್ ಇವಾಗ ಏನೇ ಹೇಳಿದ್ರು ತುಂಬಾ ಅರ್ಲಿ ಆಗ್ಬಿಡುತ್ತೆ ನಮಗೆ. ಇವತ್ತು ಅವ್ನು ಯಾಕೆ ನಮಗೆ, ನಾನು ಲೊಕೇಶನ್ ಬಗ್ಗೆನೂ ಹೇಳ್ತಿರ್ಲಿಲ್ಲ, ನಮ್ಮ ನಿರ್ದೇಶಕರು ಹೇಳ್ಬಿಟ್ರು ಎಲ್ಲ. ಬಟ್ ನಾನು ಏನು ಬಿಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಟೈಟ್ಲ್ನು ಇಷ್ಟು ಬೇಗ ಬಿಡಬಾರ್ದು ಅಂದ್ಕೊಂಡಿದ್ವಿ. ಬಟ್ ಆದರೂ ತುಂಬ ಒತ್ತಡ ಇದ್ದಿದ್ರಿಂದ ಟೈಟ್ಲ್ನು ಇವಾಗಲೇ ಅನೌನ್ಸ್ ಮಾಡಿದ್ವಿ. ಸೊ ಆದಷ್ಟು ಬೇಗ ಈ ಚಿತ್ರ ದೊಡ್ಡ ಪರದೆ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, 700 ವರ್ಷಗಳ ಹಿಂದಿನ ಕತೆ ಅಂತ ಬಂದಾಗ ತುಂಬಾ ವರ್ಕ್ ಮಾಡ್ಬೇಕಾಗುತ್ತೆ.
ಮುರಳಿ ಸರ್,
ಅಂದ್ರೆ ಎಲ್ಲ ತಿಳ್ಕೊಬೇಕು ಅವಾಗ ಹೆಂಗಿತ್ತು, ಏನು ಎತ್ತ ಅಂತ ಹೇಳಿ. ಸರ್ ಹೇಳ್ತಿದ್ರು 700 ವರ್ಷಗಳು. ಅದೇ ಈಗ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಹೇಗ್ ನಡೀತು, ನಿಮ್ ಗಮನಕ್ಕೆ ಏನಾದ್ರು ತಂದ್ರ, ಸರ್ಚಿಂಗ್ ಎಲ್ಲ ಹೇಗಿತ್ತು ಅಂತ ಹೇಳಿ.
ಅಮ್ಮ, ಸುಮಾರು ಒಂದು 200 ಕತೆ ಕೇಳಿದ್ದೀನಿ. 200 ಕಥೆಯಲ್ಲಿ ಇಷ್ಟವಾಗಿದ್ದಿದ್ದೆ ಮೂರು.
ಸರ್, ಹಾಗೆ ಇದು ಪ್ರೀತಿ ಸರ್ಕಸ್ ಕಂಟಿನ್ಯೂಷನ್ಗೆ ಈ ಥರ ಇದೇನಾದ್ರು ಸಜೆಸ್ಟ್ ಮಾಡಿ.
ಆ ಮೂರರಲ್ಲಿ ಇದೊಂದು Ugrayudam. ಜೊತೆಗೆ ಸುಲಭವಾಗಲಿಲ್ಲ ನನಗೆ ಪಿಕ್ಚರ್ನ ರೆಡಿ ಮಾಡ್ಕೊಳ್ಳಿಕ್ಕೆ. ಇದನ್ನ ತೆಗೆಯುವಂಥ ತಾಕತ್ತಿರ್ಬೇಕು ಯಾರಿಗೇ ಆಗಲಿ, ಒಂದು ಛಲ ಇರಬೇಕು, ಒಂದು ವಿಷಯ ಗೊತ್ತಿರಬೇಕು, ಟೆಕ್ನಿಕಾಲಿಟಿ ಗೊತ್ತಿರಬೇಕು, ಹಿಸ್ಟ್ರಿ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಏನೇ ಆಗಿರಲಿ, ನಾವೇನೇ ಸೃಷ್ಟಿ ಮಾಡಿದ್ರು ಹಿಸ್ಟ್ರಿ ಅನ್ನೋ ಒಂದು ವಿಷಯನ ಭಾಳ ತಿಳ್ಕೊಂಡಿರ್ಬೇಕು. ಆ ಒಂದು ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ಹಲವಾರು ಜನ ಬುದ್ಧಿವಂತರಿದ್ದಾರೆ, ತಿಳ್ಕೊಂಡಿರೋರು ಇದ್ದಾರೆ, ಹಿಸ್ಟ್ರಿ ಬಗ್ಗೆ ಯೋಚನೆ ಮಾಡಿರೋರು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ಇದನ್ನ ನಾವು ಸುಮಾರು 600-700 ವರ್ಷಗಳ ಹಿಂದೆ ಹೋಗ್ತಿದ್ವಿ ಅಂದ್ರೂ ಅದಕ್ಕೊಂದು ಕಾರಣ ಇದೆ. And it's periodical drama at the end of the day. ಇದನ್ನ ಹೇಗೆ ನಾವು ನಿಭಾಯಿಸ್ತೀವಿ, ಇದನ್ನ ಹೇಗೆ ನಾವು ಪರದೆ ಮೇಲೆ ತಗೊಂಡ್ಬರ್ತೀವಿ ಅನ್ನೋದು ನಮಗೂ ದೊಡ್ಡ ಚಾಲೆಂಜಿಂಗ್ ಆಗೇ ಇದೆ. ಅದನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋದು ನಮ್ಮ ಕೆಲಸದ ಮೂಲಕ ಗೊತ್ತಾಗುತ್ತೆ. ಸೊ ಹಾಗಾಗಿ ಕಷ್ಟವಾಯಿತು. ಯಾಕೋ ಈ ಪಾತ್ರನ ಮಾಡಲೇಬೇಕು ಅನ್ನೋ ಒಂದು ಆಸೆ ಸಹ ಇತ್ತು ನನಗೆ. ಒಂದು ಯಾವ್ದಾದ್ರು ಒಂದು ಹಿಸ್ಟಾರಿಕಲ್ ಪೀರಿಯಾಡಿಕಲ್ ಡ್ರಾಮಾ ಒಂದು ಟಚ್ ಮಾಡಬೇಕು ಅನ್ನೋದಿತ್ತು. ಅದನ್ನ ತೂಗುವಂತ ನಿರ್ದೇಶಕರು ಬೇಕು, ಯಾಕಂದ್ರೆ ನಮಗೆ ಒಳ್ಳೆ ಕ್ಯಾಪ್ಟನ್ ಕೌಂಟ್ ಆಗ್ತಾರೆ. ಅದನ್ನ ನನಗೆ ನಮ್ಮ ಪುನೀತ್ ಅವರಲ್ಲೇ ನನಗೆ ಕಾಣಿಸಿದ್ದು. ಬಹಳ ಹಳೆ ಪರಿಚಯ. ಅವತ್ತು ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ವಿ ಎಲ್ಲ ಸೇರ್ಕೊಂಡಾಗ, ಸುಮಾರು 15, 16, 16 ವರ್ಷದಿಂದ ಪರಿಚಯ ನನಗೆ. ಅವ್ರ ಬಗ್ಗೆ ನನಗೆ ಗೊತ್ತಿತ್ತು, ಅವ್ರು ಮಾಡಿದಂಥ ಕೆಲಸಗಳು, ಅವರು ಪ್ರಶಾಂತ್ ಅವ್ರ ಜೊತೆ ಆಗಲಿ, KGF ಅಲ್ಲಿ ಟ್ರಾವೆಲ್ ಮಾಡಿದ್ದಾಗಲಿ, ಆಮೇಲೆ ನನ್ನ ಕಸಿನ್ ಗುರು ಅವ್ರ ಜೊತೆ ಒಂದು ಫಿಲ್ಮ್ ಅನೌನ್ಸ್ ಮಾಡಿದ್ದಾಗಲಿ, ಎಲ್ಲ ನನ್ನ ಗಮನದಲ್ಲಿತ್ತು. ಸೊ ಯಾಕೆ ಇದನ್ನೊಂದು ಪ್ರಯತ್ನ ಮಾಡಬಾರ್ದು ಅಂದಾಗ ನನಗೆ ಇವ್ರು ಬಿಟ್ಟು ಇನ್ಯಾರು ಸದ್ಯಕ್ಕೆ ನನಗೆ ಕಾಣಿಸ್ಲಿಲ್ಲ, ಇವ್ರು ಬಿಟ್ಟು ಇನ್ಯಾರು ಇದನ್ನ ಮಾಡ್ಬೋದು ಅಂತ ನನಗೆ ಅನ್ನಿಸ್ಲಿಲ್ಲ ಸದ್ಯಕ್ಕೆ. ಸೊ ಇವ್ರ ಜೊತೆ ಅದು ಸಿಕ್ಕಿರೋದು ನನಗೂ ಒಂದು ಒಳ್ಳೆ ಅವಕಾಶ ಅಂತ ತಿಳ್ಕೊಂಡು ಅದನ್ನ ಮಾಡ್ತಾ ಇದ್ದೀವಿ.
ಲುಕ್ ಬ್ಯಾಲೆನ್ಸ್ ಹೆಂಗ್ ಮಾಡ್ತೀರಾ ಸರ್? ಅದಕ್ಕೂ ಇದಕ್ಕೂ?
ಅದನ್ನೇ ಆಮೇಲೆ ಹೇಳ್ತೀನಿ ನಾನೇನು ಅಂತ, ಅದನ್ನ ಹೆಂಗ್ ಮಾಡ್ತೀನಿ ಅಂತ. ಅದು ನನ್ನ ಪ್ರಾಬ್ಲಮ್, ಅದು ನಾನು ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಈಗ ಹೇಳ್ಬಿಟ್ಟು ಇನ್ಯಾರು ಕೇಳಿಸ್ಕೊಂಡ್ಬಿಟ್ಟು ಅದೇನೋ ತೊಂದರೆ ಆಗ್ಬಿಡೋದು ಬೇಡ ಅಂತ. ಬಟ್ ಸಮ್‌ಹೌ ಅಲ್ಲಿ ಮ್ಯಾನೇಜ್ ಕಣ. ಏನೋ ಒಂದು ಥಾಟ್ ಇದೆ, ಏನೋ ಒಂದು ಲಾಟ್ ಆಫ್ ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ.
ಏನೇ ಆಗಲಿ, ನಮ್ಮ ರೀತಿಯಲ್ಲಿ ನಮ್ಮ ಒಂದು ಹಿಸ್ಟ್ರಿನ ನಾವು ಹೇಗೆ ಟಚ್ ಮಾಡಬಲ್ಲೆವು, ಅಲ್ಲಿ ಪಾತ್ರಗಳನ್ನ ನಾವು ಹೇಗೆ ಸೃಷ್ಟಿ ಮಾಡಬಲ್ಲೆವು, ಆ ಪಾತ್ರಗಳ ಸೃಷ್ಟಿಯಾದ ಮಾತ್ರಕ್ಕೆ ಆ ಕಥೆಯಲ್ಲಿ ಹೇಗೆ ನಾವು ತೂಗಬಲ್ಲೆವು, ಇದನ್ನೆಲ್ಲ ಕೌಂಟ್ ಆಗುತ್ತೆ. ಸೊ ಅದಷ್ಟನ್ನು ಬಹಳ ಚೆನ್ನಾಗಿ, ಬಹಳ ಅಚ್ಚುಕಟ್ಟಾಗಿ ಜೋಡಿಸಿ ಜೋಡಣೆ ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇದನ್ನ ಒಪ್ಕೊಂಡಂತ ನಮ್ಮ ನಿರ್ಮಾಪಕರು ಜಯರಾಮಣ್ಣಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ಈ ಥರ ಪಿಕ್ಚರ್ಗಳನ್ನೆಲ್ಲ ಕೈಗೆ ತಗೊಳ್ಳೋದು. ಕಮರ್ಷಿಯಲ್ ಸಿನಿಮಾ ಇವತ್ತೆಲ್ಲ ಬಿಲ್ಡಿಂಗ್ ಇದೆ, ಬೈಕ್ಗಳಿದೆ, ಕಾರ್ಗಳಿದೆ, ಮೊಬೈಲ್ಸ್ ಇದೆ, ಎಲ್ಲ ಇದೆ. It's very easy to do today's film. But ಅದೇ ಒಂದು ಪೀರಿಯಾಡಿಕಲ್ ಡ್ರಾಮಾ ಅಂತ ನಾವು ಟಚ್ ಮಾಡಿದಾಗ 600-700 years back ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿದಾಗ ಜಯರಾಮಣ್ಣವರು ತುಂಬಾ ಸಪೋರ್ಟ್ ಮಾಡಿದ್ರು. ಅಣ್ಣ ತುಂಬಾ ಚೆನ್ನಾಗಿದೆ, ಈ ತರ ಪಿಕ್ಚರೇ ಮಾಡಿ, ನೀವು ಹೇಳ್ತಾ ಇದ್ರಿ ಯಾಕೆ ಮಾಡಬಾರ್ದು ಅಂತ ಅವರೊಂದು ಧೈರ್ಯ ಕೊಟ್ಟಾಗ, ಪುನಿಯವರು ಮುಂದ್ಗಡೆ ನಿಂತ್ಕೊಂಡಾಗ ಇರೋ ಧೈರ್ಯ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು. ಡೆಫಿನೆಟ್ಲಿ ಓವರ್ ಕಾನ್ಫಿಡೆನ್ಸ್ ಇಲ್ಲ, ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇಂದ ಕಷ್ಟಪಟ್ಟು ಈ ಸಿನಿಮಾನ ಮಾಡಬೇಕು, ಅದಕ್ಕೆ ಪ್ರಿಪೇರ್ ಆಗಿದ್ದೀವಿ, ಹಾಗೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುರಳಿ ಸರ್, ಈಗ ಉಗ್ರಾಯುಧಂ ಅನ್ನೋವಂಥದ್ದು ಕಾಣಿಸ್ತಾ ಇದೆ, ನೀವು ಹೇಳ್ತಾ ಇದ್ರಿ.
ಟೈಟಲ್
ಬಟ್ ಲಾಸ್ಟ್ಗೆಲ್ಲ ಒಂದ್ ಕಡೆ ಉಗ್ರಾಯು ಧರ್ಮ ಅನ್ನುವಂಥದ್ದು ಎಲ್ಲೋ ಧಾರ್ಮಿಕ ಸಂಘರ್ಷದ ಕಥೆ ಏನಾರು ಇದೆಯಾ?
ಇಲ್ಲ ಅನ್ಸುತ್ತಪ್ಪ, ಏನೋ ಗೊತ್ತಿಲ್ಲ ಸದ್ಯಕ್ಕೆ.
ಅಲ್ಲ, ಯಾಕಂದ್ರೆ
ಹಂಗೆ ಹೇಳಕ್ಕಾಯ್ತದ? ಹಂಗೆ ಹೇಳಕ್ಕಾಗಲ್ಲ, ನೋಡೋಣ.
ಸರ್, ಈಗ ಟೈಟಲ್ ಯಾರು ಫಿಕ್ಸ್ ಮಾಡಿದ್ದು ಸರ್?
ಇದು ಪೀರಿಯಾಡಿಕಲ್ ಡ್ರಾಮಾ ಆಗಿರೋ ಕಾರಣ ಆಕ್ಷನ್ ಓರಿಯೆಂಟೆಡ್ ಅಂತ ಅನ್ಸುತ್ತೆ ನೋಡ್ಬೇಕಾದ್ರೆ. ನೀವು ಏನಾದ್ರು ಹಿಂದಿನ ಕಾಲದ ಆಕ್ಷನ್ ಗಳನ್ನ ಕಲಿಯೋ ಪ್ರಯತ್ನ ಏನಾದ್ರು ಮಾಡಿದೀರಾ?
ಅಮ್ಮ, ಯಾವ ಕಾಲಘಟ್ಟದಲ್ಲೂ ಆಕ್ಷನ್ ಹೀಗೆ ಅಂತ ಯಾರಿಗೂ ಗೊತ್ತಿಲ್ಲ. Nobody has seen the action. ನೀವು 700 ಇಯರ್ಸ್ ಬ್ಯಾಕ್ ಹೇಗೆ ಕಿತ್ತಾಡ್ತಿದ್ರು, ಹೇಗೆ ಯುದ್ಧ ಮಾಡ್ತಿದ್ರು, ಹೇಗೆ ನಡೀತಿದ್ರು ಅನ್ನೋದೆಲ್ಲ ಕಾಲ್ಪನಿಕ ಅಷ್ಟೇ. ನಮ್ಮ ಹತ್ರ ಎಲ್ಲೂ ಒಂದು ರಿಟರ್ನ್ ಮೂವಿ ಆಗಲಿ, ಡಾಕ್ಯುಮೆಂಟ್ ಆಗಲಿ ಮತ್ತೊಂದಿಲ್ಲ. ಅದಕ್ಕೆ ಸಿನಿಮಾ ಅನ್ನೋರು ನಾವೆಲ್ಲ ಇಷ್ಟು ಅದೃಷ್ಟ ಮಾಡಿದೀವಿ ಅಂದ್ರೆ ನಾವು ಹೇಗೆ ಕಲ್ಪನೆ ಮಾಡಿಕೊಂಡು ಅದನ್ನ ಎಷ್ಟು ಮಟ್ಟಿಗೆ ಒಪ್ಪಿಸ್ತೀವಿ ಅನ್ನೋದು ಕೌಂಟ್ ಆಗುತ್ತೆ. ಹೀಗೆ ಹಾಗೆ ಮಾಡ್ಬೇಕನ್ನೋ ಯಾವ ಲಾನು ಇಲ್ಲ ಸಿನಿಮಾಲಿ. ಸಿನಿಮಾಲಿರೋದು ಒಂದು ಇನ್ಸ್ಪಿರೇಷನ್. ನಾವು ಇನ್ಸ್ಪೈರ್ ಆಗಿದ್ವಿ ಯಾವುದೋ ಒಂದು ವಿಚಾರದಲ್ಲಿ, ಅದನ್ನಿಟ್ಕೊಂಡು ಸ್ಟಂಟ್ ಅನ್ನೋದು ಅಷ್ಟೇ. ಆವಾಗ ನಾವು ಹಳೆ ಕಾಲದ ಸಿನಿಮಾಗಳನ್ನ ತಗೊಂಡಾಗ, ಒಂದು ಸೀನಿಯರ್ಸ್ ಎಲ್ಲ ಮಾಡಿದಾಗ, ನಮ್ಮ ದೊಡ್ಡ ಮಾಮನವರೆಲ್ಲ ಮಾಡಿದಾಗ, ಅವತ್ತಿನ ತಕ್ಕದ ಮಟ್ಟಕ್ಕೆ that was the most advanced fights ಅನ್ಕೋಣ, that was the most advance technology ಅಂತ ಅನ್ಕೋಣ. ಅದನ್ನಿಟ್ಕೊಂಡು ಅವ್ರು ಅಂತ ಸಿನಿಮಾನ ಮಾಡಿದ್ದಾರೆ. ಇವತ್ತಿರೋ ಒಂದು ಟೆಕ್ನಾಲಜಿಲಿ, ಇವತ್ತಿರೋ ಒಂದು ಟ್ಯಾಲೆಂಟ್ಸ್ ಅಲ್ಲಿ, ಇವತ್ತಿರೋ ಒಂದು ಫೈಟ್ ಮಾಸ್ಟರ್ಸ್ ಆಗಿರ್ಲಿ, ಟೆಕ್ನಿಷಿಯನ್ಸ್ ಆಗಿರ್ಲಿ, ಇವತ್ತಿನ ಕಾಲಕ್ಕೆ ನಾವು ಹೇಗೆ ಒಪ್ಪಿಸ್ಬೋದು ಅನ್ನೋ ಒಂದು ಪ್ರಯತ್ನ ಕಡಿಮೆ ಆಯಿತು.
ಇದ್ದ ಹೋಗೋಣ,
ಬಟ್ ನೀವು ಹೇಗೆ ರೆಡಿ ಆಗ್ತೀರಾ?
ನಡೀರಿ ಹೋಗೋಣ.
ಅದನ್ನ ನಾನು ಆಮೇಲೆ ಫೋಟೋ, ನನ್ನ ಫಸ್ಟ್ ಲುಕ್ಕು, ಬರ್ಡೇಗೆ we are planning some surprise, ಅದರಿಂದ ನಿಮಗೆಲ್ಲ ಒಂದು ಗೊತ್ತಾಗುತ್ತೆ ಅನ್ನೋ ಒಂದು
ಬಾಡಿ ಬಿಲ್ಡ್ ಮಾಡ್ತಿದ್ರ? ಬಾಡಿ ಟ್ರಾನ್ಸ್ಫಾರ್ಮೇಶನ್ ಏನಾದ್ರು ಮಾಡ್ತಿದ್ರ?
ಊರು ಮಾಡ್ತಾ ಇದ್ದೀನಿ. ಅದು.
ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ಸೆಂಟರ್ಗೆ ಬಂದ್ಬಿಡಿ.
ಅದೇ ಟೈಟಲ್ ನೋಡಿದಾಗ ಎಲ್ರಿಗೂ ಆದಂಗೆ ನನಗೂ ಫಸ್ಟ್ ಉಗ್ರಂ ಸಿನಿಮಾ ನೆನಪಾಗಿದ್ದು. ಉಗ್ರಂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಸಿನಿಮಾ. ಇನ್ಫ್ಯಾಕ್ಟ್ ಮುರಳಿ ಅಣ್ಣನ ಆ ರೀತಿ ನೋಡ್ಬೇಕಂತ ಯಾವಾಗಲೂ ಆಸೆ ಇತ್ತು. ಉಗ್ರಂ ಸಿನಿಮಾಯಿಂದ ಅದು ಬಂತು. ಆ್ಯಂಡ್ ಇವತ್ತು ನಮ್ಮ ಡೈರೆಕ್ಟರ್ ಪುನೀತ್ ಸರ್, ಅಫ್ಕೋರ್ಸ್ ಯಾವಾಗಲೂ ಹೇಳೋದು, ನನ್ನ ಫಸ್ಟ್ ಡೈರೆಕ್ಟ್ರು ಅವರೇ, ನನ್ನನ್ನು ಲಾಂಚ್ ಮಾಡಿದ್ದು ಅವರೇ. ಆ್ಯಂಡ್ ಇವತ್ತು ಮುರಳಿ ಅಣ್ಣಂಗೆ ಅವ್ರ ಸಿನಿಮಾ ಮಾಡ್ತಾರೆ, ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಇಂಡಸ್ಟ್ರಿಗೆ ಬಂದಿದ್ದೇ ಮುರಳಿ ಅಣ್ಣನಿಂದ. ಆ್ಯಂಡ್ ಇವತ್ತು ಒಫಿಷಿಯಲ್ ಆಗಿ ಪ್ರಾಪರ್ ಆಗಿ ಒಂದು ಸಿನಿಮಾ ಮಾಡ್ತಿರೋದೇ ಮುರಳಿ ಅಣ್ಣನ ಜೊತೆ. ನಂಗೆ ಸಿಕ್ಕಾಪಟ್ಟೆ ಖುಷಿ. ಆ್ಯಂಡ್ ನಾವು ಒಟ್ಟಿಗೆ YRK ಅಲ್ಲಿ ಕೆಲಸ ಮಾಡಿ ನಮ್ಮ ಎಂಟೈರ್ ತಂಡ ಇಲ್ಲಿದೆ. ಸಂಕೇತ್ ಇದ್ದಾನೆ ಆ್ಯಂಡ್ ನಿರ್ಮಲ್ ಅವರೇ. ಸೊ ಎಲ್ಲರೂ ಒಟ್ಟಿಗೆ ಸೇರ್ತಿರೋದು, ಎಲ್ಲರೂ ಒಟ್ಟಿಗೆ ನೋಡ್ತಿರೋದು ತುಂಬ ಖುಷಿ ಆಗ್ತಿದೆ. And of course best wishes, ಎಲ್ರಿಗೂ ಒಳ್ಳೇದಾಗಲಿ ಸರ್. ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ನೀವು ಕೈ ತೊಗೊಳ್ತೀರಾ, ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ thank you, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. Thank you.
Thank you, thank you. ಧನ್ಯವಾದಗಳು ಇಡೀ ತಂಡದ ಪರವಾಗಿ ನಿಮ್ಗೆ. ಹಾಗೆ ನಿದ್ರಾದೇವಿ
ಮೈ ಪಿಕ್ಚರಲ್ಲಿ ಹಲವಾರು ಒಳ್ಳೆ ಹೊಸಬ್ರು, ನಟನೆ ಗೊತ್ತಿರೋರು, ನಟರು, ಅವರಿಗೆ ಬಹಳ ಅವಕಾಶ ಕೊಡಬೇಕು ಅಂತ ನಿರ್ದೇಶಕರು ಬಹಳ ಇನ್ಸಿಸ್ಟ್ ಮಾಡಿದ್ದಾರೆ. ಬೇಸಿಕಲಿ ಒಳ್ಳೊಳ್ಳೆ ಆಕ್ಟರ್ಸ್ಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಅವಕಾಶ. ಆಮೇಲೆ ನನಗೊಂಥರ ಖುಷಿ ಹೊಸಬ್ರೆಲ್ಲ ಇದ್ದಾಗ ಜೊತೆಗೆ ಅವ್ರ ಜೊತೆಲ್ಲ ಕೆಲಸ ಮಾಡೋಕ್ಕೆ. ಸೊ ಹಲವಾರು ಹೊಸಬ್ರನ್ನ ಕಾಣ್ತೀವಿ, ಒಂದೊಂದು ಪಾತ್ರನೂ ನಿಮಗೆ ಯಾರು ಒಂದು ಹೊಸತನ ಅನ್ನೋದು ಕಾಣಿಸ್ಲಿ ಅನ್ನೋ ಒಂದು ವಿಚಾರಕ್ಕೆ ಆ ಥರ ಆಯ್ಕೆ ಮಾಡ್ಕೋತಿದ್ದೀವಿ. ಇನ್ನು ಮೋಕ್ಷಿ ಅವರು ಹೀರೋಯಿನ್ ಕೇಳ್ತಾ ಇದ್ರು, ಹೀರೋಯಿನ್ ಹೆಸರು ಏನು ಅಂತ ನನಗೂ ಗೊತ್ತಿಲ್ಲ ಇನ್ನು, ನಾನು ಹೇಳ್ತೀನಿ ಸರ್.
ಅನೌನ್ಸ್ಮೆಂಟ್ ಆಗಿದೆ ಇವಾಗ. ಇಲ್ಲಿವರೆಗೂ ರೀಚ್ ಆಗ್ತಿಲ್ಲ, ಜೋರಾಗಿ ಬರ್ಬೇಕು.
ಸ್ವಲ್ಪ ಇನ್ನೂ ಹತ್ರ ಬರ್ಬೇಕು, ಹಿಂದೆ ಇರೋರು. ಝೂಮ್ ಹಾಕೊಂಡಿದ್ಯಲ್ಲ ಇಲ್ಲಿ.